ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೇ ಚ ವಿದ್ಮಹೇ ಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ತಿಳ್ಕೊಳ್ಳೋಣ. ಭಾಳಷ್ಟು ಜನ ಏನು ಮಾಡ್ತಾರೆ, ಒಂದು ನೀನು ಊಟ ಮಾಡೋಂಥ ಟೈಮಲ್ಲಿ ಒಂದು ಸ್ವೀಟ್ ಏನೋ ತಿಂದ್ಬಿಡ್ತಾರೆ, ಮತ್ತೆ ಅವ್ರು ಊಟನೇ ಸೇರೋದಿಲ್ಲ. ಅವಾಗ ಸ್ವಲ್ಪ ಊಟ ಮಾಡ್ತಾರೆ, ಮತ್ತೆ ಅವ್ರಿಗೇನಾಗುತ್ತೆ, ಮತ್ತೆ ಒಂದೆರಡು ವಾರ ಮೇಲೆ ಹೊಟ್ಟೆ ಹಸುವಾಗುತ್ತೆ. ಅವಾಗ ಏನು ಮಾಡ್ತಾರೆ, ಮತ್ತೆ ಏನೋ ಒಂದು ಕುರುಕ್ಲು ತಿಂಡಿ ತಿಂತಾರೆ, ಮತ್ತೆ ಅದು ಊಟ ಟೈಮಲ್ಲಿ ಊಟ ಸರಿಯಾಗಿ ಮಾಡಲ್ಲ. ಈ ರೀತಿಯಾದಂಥ ಏನಾಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಆಯಿತು ಅಂತಂದಾಗ ಏನಾಗುತ್ತೆ, ಹಲವಾರು ಕಾಯಿಲೆಗಳು ಬರುತ್ತೆ. ಒಂದು ಬೊಜ್ಜು ಬರುವಂಥ ಒಂದು ಸಂಭವ ಇರುತ್ತೆ, ಮತ್ತು ಕೈ ಕಾಲುಗಳಲ್ಲಿ ಸ್ವಲ್ಪ ನೋವುಗಳು, ಪೇಯ್ನ್ಸ್ ಜಾಸ್ತಿ ಬರುತ್ತೆ, ಮಂಡಿ ನೋವು, ಮತ್ತು ಮೂಳೆಗೆ ಸಂಬಂಧಪಟ್ಟಂಥ ಒಂದು ಕಾಯಿಲೆಗಳು. ಮತ್ತು ಇನ್ನೊಂದು ಮಲವಿಸರ್ಜನೆ ಯಾವುದ್ಯಾವುದೋ ಟೈಮ್ಗೆ ಆಗುತ್ತೆ ಅಂತಂದರೆ ಕರೆಕ್ಟ್ ಟೈಮ್ ಬೆಳಗ್ಗೆ ಎದ್ದ ತಕ್ಷಣ ಮಲವಿಸರ್ಜನೆ ಆಯಿತು ಅಂತಂದರೆ ಅದು ತುಂಬ ಆರೋಗ್ಯ ಅಂತ ಹೇಳ್ಬೋದು. ಆದರೆ ಯಾವುದ್ಯಾವುದೋ ಟೈಮಲ್ಲಿ ಮಧ್ಯಾಹ್ನ ಎರಡು ಗಂಟೆಯಲ್ಲಿ ಮೂರು ಗಂಟೆ ಅಥವಾ ಸಾಯಂಕಾಲ ಆರು ಗಂಟೆ ಈ ರೀತಿ ಅಂತಂತ ಏರುಪೇರಲ್ಲಿ ಮಲವಿಸರ್ಜನೆ ಆಗುತ್ತೆ. ಅದು ಕೂಡ ಆರೋಗ್ಯಕ್ಕೆ ಸ್ವಲ್ಪ ತೊಂದರೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಆ ವಾಯುವಿಕಾರವನ್ನು ದೂರ ಮಾಡೋದಕ್ಕೆ ಮತ್ತು ವಾತವನ್ನು ದೂರ ಮಾಡ್ಕೊಳ್ಳೋದಕ್ಕೆ ವಾಯು ಮುದ್ರೆ ಅಂತ ಒಂದು ಬರುತ್ತೆ. ವಿಶೇಷವಾದಂಥ ಒಂದು ಮುದ್ರೆ ಇದಾಗಿರುತ್ತೆ. ಏನಿಲ್ಲ, ತುಂಬ ಸರಳವಾದದ್ದು. ಹೆಬ್ಬೆರಳು ಮತ್ತು ತೋರ್ಬೆರಳನ್ನು ಮಡಿಸ್ಬೇಕು. ಮಡಿಸಿ ಮಿಕ್ಕ ಮೂರು ಬೆರಳುಗಳು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದು ವಾಯು ಮುದ್ರೆ ಅಂತ ಹೇಳ್ತಾರೆ ನೋಡಿ. ತೋರ್ಬೆರಳನ್ನು ಮಡಿಸ್ಬೇಕು, ಮಿಕ್ಕ ಮೂರು ಬೆರಳುಗಳನ್ನು ನೇರವಾಗಿ ಇರಿಸುವಂತೆ ಎಚ್ಚರ ವಹಿಸಬೇಕು. ಇದು ತುಂಬ ಒಳ್ಳೆಯದಾಗುತ್ತೆ. ಇದನ್ನು ಎಷ್ಟು ನಿಮಿಷಗಳ ಕಾಲ ಮಾಡಬೇಕು ಅಂದರೆ ಇಪ್ಪತ್ತೈದರಿಂದ ಮೂವತ್ತು ನಿಮಿಷಗಳ ಕಾಲ ಮಾಡ್ತು ಅಂತಂದರೆ ನಿಮಗೆ ವಾಯುವಿಕಾರ, ಹೊಟ್ಟೆ ಉಬ್ಬರ, ಮತ್ತು ಗ್ಯಾಸ್ಟ್ರಿಕ್ ಸಮಸ್ಯೆ, ಮತ್ತು ಈ ಬೊಜ್ಜು ಬೊಜ್ಜಿನ ಸಮಸ್ಯೆ, ಮತ್ತು ಇನ್ನೊಂದು ಕೈ ಕಾಲಲ್ಲಿ ಶಕ್ತಿ ಕಡಿಮೆ ಆಗುವಂಥದ್ದು, ಮೂಳೆಗೆ ಸಂಬಂಧಪಟ್ಟಂತಹ ವ್ಯಾಧಿಗಳು ಕೂಡ ನಿವಾರಣೆ ಆಗುತ್ತೆ. ತುಂಬ ಅತ್ಯದ್ಭುತವಾದಂಥ ಒಂದು ಮುದ್ರೆ ಇದಾಗಿರುತ್ತೆ. ಇದನ್ನು ನೀವು ಮಾಡೋದ್ರಿಂದ ನಿಮಗೆ ವಾಯುವಿಕಾರ ದೂರ ಆಗುತ್ತೆ, ಮತ್ತು ವಾತ ಪ್ರಕೃತಿ ಇದ್ದರೂ ಕೂಡ ಅದು ಕೂಡ ನಿಮಗೆ ದೂರ ಆಗ್ತಾ ಹೋಗುತ್ತೆ. ತುಂಬ ಸರಳವಾಗಿದೆ. ಹೆಬ್ಬೆರಳು ಮತ್ತು ತೋರ್ ಬೆರಳನ್ನು ಸಂಪೂರ್ಣವಾಗಿ ಮಡಿಸಿ ಮಿಕ್ಕ ಮೂರು ಬೆರಳುಗಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಆಗ ಅದು ತುಂಬ ಒಳ್ಳೆಯದಾಗುತ್ತೆ. ತುಂಬ ಯಾವುದೇ ರೀತಿಯಂಥ ಸಮಸ್ಯೆಗಳು ಇದ್ದರೂ ಕೂಡ ದೂರ ಆಗುತ್ತೆ. ವಾಯುವಿಕಾರ ಮಾಡೋದು ಪ್ರತಿದಿನ ಮೂವತ್ತು ನಿಮಿಷಗಳ ಕಾಲ ಮಾಡೋದ್ರಿಂದ ಮಾಡಿದ್ರೆ ಸಾಕು, ನಿಮಗೆ ವಾಯುವಿಕಾರ ದೂರ ಆಗಿ ಸಂಪೂರ್ಣವಾದಂಥ ಆರೋಗ್ಯ ಸಿಗುತ್ತೆ ಅಂತ ಹೇಳ್ಬೋದು. ಶನಿವಾರ ಭಾನುವಾರ ಶಿಬಿರ ಇದೆ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಅದರ ಒಂದು ಶಿಬಿರದ ಒಂದು ಲಾಭವನ್ನು ಪಡ್ಕೋಬೋದು. ಮುಂಚಿತವಾಗಿ ನೀವು ಕರೆಗಳನ್ನು ಮಾಡಿ ಆ ಶಿಬಿರ ಶಿಬಿರಕ್ಕೆ ನೀವು ಜಾಯ್ನ್ ಆಗ್ಬೋದು. ಇನ್ನೊಂದು ಏನು ಅಂತಂದರೆ, ಆ ಶಿಬಿರದಲ್ಲಿ ಮೂರು ವಿಚಾರಗಳಿಗೋಸ್ಕರ ಒಂದು ಶಿಬಿರವನ್ನು ನಾವು ಏರ್ಪಡ ಒಂದು, ನಿಮ್ಮಲ್ಲಿರುವಂಥ ಒಂದು ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಗುಣ ಮಾಡ್ಕೊಳ್ಳೋದಕ್ಕೆ, ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಮತ್ತು ಮುಂದೆ ಆ ಸಮಸ್ಯೆಗಳು ಮತ್ತು ನಿಮಗೆ ಬಾಧಿಸದೇ ಇರೋದಕ್ಕೆ, ಮತ್ತು ಮೂರನೇದಾಗಿ ಏನು ಅಂತಂದರೆ ಎಲ್ಲ ರೀತಿಯಾದಂಥ ಒಂದು ಸಮಸ್ಯೆಗಳೇನೇ ಬಂದರೂ ಕೂಡ ನಿಮಗೆ ಸಂಬಂಧಪಟ್ಟಂಥವ್ರಿಗೆ ಸಂಪೂರ್ಣವಾಗಿ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನೀವೊಂದು ಶಿಬಿರವನ್ನು ಅಟೆಂಡ್ ಮಾಡಬೇಕು. ಜೊತೆಗೇನಂತಂದರೆ ತಲೆಯಿಂದ ಹಿಡಿದು ಕಾಲ್ವರೆಗೂ ಇರುವಂಥ ಒಂದು ಸಮಸ್ಯೆ, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಬೆನ್ನು ನೋವು, ಮಂಡಿ ನೋವು, ಸೊಂಟ ನೋವು, ಹೊಟ್ಟೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಎಲ್ಲವೂ ಕೂಡ ಕ್ಯೂರ್ ಆಗುತ್ತೆ ಮುದ್ರೆಗಳು ಮಾಡಿದ್ರೆ. ಮುದ್ರೆಯಿಂದ ಗುಣ ಆಗದೇ ಇರುವಂಥ ಕಾಯಿಲೆನೇ ಇಲ್ಲ. ಅದಕ್ಕೋಸ್ಕರ ಮುದ್ರೆಗಳನ್ನು ಮಾಡಿ. ಕೇವಲ ನೀವು ಯಾವುದೇ ಒಂದು ಮುದ್ರೆ ಮಾಡಬೇಕು ಮಾಡಿದ್ರೂ ಕೂಡ ಅದರ ಎಫೆಕ್ಟ್ ಗೊತ್ತಾಗಬೇಕು ಅಂದರೆ ನಲವತ್ತೈದು ದಿನಗಳು, ಅಂದರೆ ಒಂದೂವರೆ ತಿಂಗಳು ಮೇಲ್ಪಟ್ಟೆ ಅದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಕೆಲವೊಂದಾರು ಜನಕ್ಕೆ ಬೇಗ ಗೊತ್ತಾಗುತ್ತೆ, ಕೆಲವೊಂದಾರು ಜನಕ್ಕೆ ನಿಧಾನಕ್ಕೆ ಗೊತ್ತಾಗುತ್ತೆ. ಕನಿಷ್ಠ ಪಕ್ಷ ಯಾವುದೇ ದೀರ್ಘಾವಧಿ ಕಾಯಿಲೆಗಳಿತ್ತು ಅಂತಂದರೆ ಆರು ತಿಂಗಳುಗಳ ಕಾಲ ಮಾಡಿದ್ರೆ ನಿಮಗೆ ಗುಣ ಆಗುತ್ತೆ. ಭಾಳಷ್ಟು ಮುದ್ರೆಗಳನ್ನು ಮಾಡಿ ಭಾಳಷ್ಟು ಜನ ಉಪಯೋಗ ತಗೊಂಡು ಕೇವಲ ಮೂರೇ ದಿನದಲ್ಲಿ ಶುಗರ್ ನಾರ್ಮಲ್ ಬಂದ್ಬಿಡುತ್ತೆ. ಏನು ಹೇಳಿ, ಶುಗರು ನಾರ್ಮಲ್ ಲೆವೆಲ್ ಬಂದ್ಬಿಡುತ್ತೆ. ಬಿ ಪಿ ಎರಡು ದಿನದಲ್ಲಿ ನಾರ್ಮಲ್ ಬಂದಿರುವಂಥ ಬೇಕಾದಷ್ಟು ಉದಾಹರಣೆಗಳು ಇದ್ದಾವೆ. ಅದಕ್ಕೋಸ್ಕರ ಅಂಥ ಒಂದು ಮುದ್ರೆಯನ್ನು ನೀವು ಯಾಕೆ ಕಲಿಬಾರ್ದು? ಮತ್ತು ಕುಂಡಲಿನಿ ತಂತ್ರವನ್ನು, ಒಬ್ಬ ಮನುಷ್ಯನಿಗೆ ಬೇಕಾಗಿರುವಂಥದ್ದು ಆರೋಗ್ಯ, ಆಯಸ್ಸು ಮತ್ತು ನೆಮ್ಮದಿ, ಐ ಮತ್ತು ಐಶ್ವರ್ಯ. ಆರೋಗ್ಯ, ಆಯಸ್ಸು, ಐಶ್ವರ್ಯ ಮತ್ತು ನೆಮ್ಮದಿ ಇವಿದ್ರೂ ಕೂಡ ಇವೆಲ್ಲವೂ ಕೂಡ ಇತ್ತು ಅಂತಂದರೆ ಸಂಪೂರ್ಣವಾಗಿ ನಿಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಬಿಡ್ಬೋದು. ತುಂಬ ಅತ್ಯದ್ಭುತವಾದಂತಹ ಒಂದು ಸಮಸ್ಯೆ ಇಂದ ಇದು ಮಾಡ್ಬೋದು. ನಮ್ಮ ಕಾರ್ಯಕ್ರಮಗಳನ್ನು ನೀವು ಯೂಟ್ಯೂಬಲ್ಲೂ ಕೂಡ ನೋಡ್ಬೋದು. vinay yogi guruji ಅಂತ ಟೈಪ್ ಮಾಡಿ, ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಮತ್ತು ನೀವು ನೋಟಿಫಿಕೇಷನ್ ಅನ್ನುವಂಥ ಬೆಲ್ ಬಟನ್ ಒತ್ತಿದ್ರೆ ಎಲ್ಲ ವೀಡಿಯೋಗಳನ್ನು ಮತ್ತೊಮ್ಮೆ ನೀವು ನೋಡ್ಬೋದು. ಎಲ್ಲ ರೀತಿಯಾದಂಥ ಒಂದು ವೀಡಿಯೋಸ್ನ ನೀವು ನೋಡ್ಬೋದು ಅಂತ vinay yogi guruji ಅಂತ ಟೈಪ್ ಮಾಡಿ. ಮತ್ತು ಫೇಸ್ಬುಕ್ಕಲ್ಲೂ ಕೂಡ ನೀವು ಪೇಜನ್ನು ಲೈಕ್ ಮಾಡ್ತಂದರೆ ಅಲ್ಲೂ ಕೂಡ ವೀಡಿಯೋಸ್ನ ನೋಡ್ಬೋದು ಅಂತ ಹೇಳ್ಬೋದು. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಒಂದು ಸಣ್ಣ ವಿರಾಮದ ನಂತರ. ಜೈ ಭಗವಾನ್. ಮತ್ತೊಮ್ಮೆ ವೀಕ್ಷಕರಿಗೆ ಸ್ವಾಗತ. ಭಾಳಷ್ಟು ಜನಗಳು ಒಂದು ವಿಶೇಷವಾದಂಥ ಒಂದು ಇದನ್ನು ಕೇಳ್ತಾ ಇದ್ದಾರೆ. ಭಾಳಷ್ಟು ಗುರುಗಳೇ, ಜ್ಯೋತಿಷಿಗಳ ಹತ್ರ ಹೋಗಿದ್ದೀವಿ, ಆದರೂ ಕೂಡ ನಮಗೆ ಪರಿಹಾರ ಸಿಕ್ಕಲಿಲ್ಲ. ಸರಿ, ತುಂಬ ಇಂಪಾರ್ಟೆಂಟ್ ಪಾಯಿಂಟು ತಿಳ್ಕೊಳ್ಳಿ. ಏನಕ್ಕೆ ಪರಿಹಾರ ಸಿಗೋದಿಲ್ಲ ಮತ್ತು ಸಿಕ್ಕಿಲ್ಲ? ಎಲ್ಲ ಥರದ ಪೂಜೆಗಳು ಮಾಡಿಸ್ಬಿಟ್ಟಿದ್ದೀವಿ ಗುರುಗಳೇ, ಕೊನೆಯದಾಗಿ ನಿಮ್ಮ ಹತ್ರ ಬಂದಿದ್ದೀವಿ ಅಂತ ಒಂದು ಹೇಳ್ತಾರೆ. ನೋಡಿ, ಒಂದು ತಿಳ್ಕೊಳ್ಳಿ, ಯಾವುದೇ ಗುರುಗಳಾಗಲಿ ಅಥವಾ ಜ್ಯೋತಿಷ್ಯ ಶಾಸ್ತ್ರ ಆಗಲಿ, ಒಂದು ನೀವೊಂದು ಜ್ಯೋತಿಷ್ಶಾಸ್ತ್ರ ನೀವು ಅಧ್ಯಯನ ಮಾಡ್ತು ಅಂತಂದರೆ ಅಲ್ಲೊಂದು ಕ್ಯಾಪ್ಷನ್ ಇರುತ್ತೆ, ಜ್ಯೋತಿಷ್ಯ ಕೇವಲ ಮಾರ್ಗದರ್ಶನವೇ ಹೊರತು ಪರಿಹಾರವಲ್ಲ. ತಿಳ್ಕೊಬಿಡಿ, ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ಜ್ಯೋತಿಷ್ಶಾಸ್ತ್ರ ಕೇವಲ ಮಾರ್ಗದರ್ಶನವೇ ಹೊರತು ಪರಿಹಾರವಲ್ಲ, ತಿಳ್ಕೊಳ್ಳಿ. ನಿಮ್ಗೇನಂತಂದರೆ ಭಾಳಷ್ಟು ಜನ ಬರ್ತಾರೆ, ಗುರುಗಳೇ ನಾವು ಆ ಪೂಜೆ ಮಾಡಿದ್ವಿ, ಈ ಪೂಜೆ ಮಾಡಿದ್ವಿ, ನಮಗೆ ಇದು ಪೂಜೆ ಪುನಸ್ಕಾರಗಳನ್ನು ಮಾಡೋವಂಥದ್ದು ನಮ್ಮ ಕರ್ಮಗಳು ಕಡಿಮೆ ಆಗಲಿ ಅಂತ ತಿಳ್ಕೊಳ್ಳಿ. ಇವಾಗ ಓದದೇ ಇರೋಂಥ ಒಬ್ಬ, ಇವಾಗ ಎಕ್ಸಾಂಪಲ್ ನಿಮ್ಮ ಮಕ್ಕಳು ಓದ್ತಾ ಇರಲ್ಲ, ನೀವು ಯಾವುದೇ ಪೂಜೆ ಯಾವುದೇ ಹೋಮ ಹವನಾದಿಗಳನ್ನು ಮಾಡಿಸಿದ್ರು ಕೂಡ ನಿಮ್ಮ ಮಗ ಫಸ್ಟ್ ಕ್ಲಾಸು ಫಸ್ಟ್ ರ್ಯಾಂಕ್ ಬಂದ್ಬಿಡಲ್ಲ, ತಿಳ್ಕೊಬಿಡಿ. ಬಂದು ಬರ್ತಾರೆ, ಇವಾಗ ಏನು ಮಾಡಿ, ಇವಾಗ ಪುರೋಹಿತರ ಹತ್ರ ಹೋಗ್ತಾನೆ, ನಮ್ಮ ಮಗ ಓದ್ತಾ ಇಲ್ಲ ಏನು ಮಾಡೋದು? ಅವ್ರೇನು ಹೇಳ್ತಾರೆ, ಅವ್ರ ಪರಿಹಾರ ಚೆನ್ನಾಗಿ ಓದಿಸಿ. ಅವರು ಜ್ಯೋ ಜ್ಯೋತಿಷ್ಯ ಅಂತಂದರೆ ದೇವ್ರಿಗೆ ಸಂಬಂಧಪಟ್ಟಿದ್ದೇ ಆಗಿರುತ್ತೆ. ಅವ್ರು ಏನು ಹೇಳ್ತಾರೆ, ಒಂದು ಸರಸ್ವತಿ ಹೋಮ ಮಾಡಿಸಿ ಅಂತ ಹೇಳ್ತಾರೆ. ಸರಸ್ವತಿ ಹೋಮ ಮಾಡಿದ ತಕ್ಷಣ ಅವ್ರು ಕೇಳ್ತಾರೆ, ಸರಸ್ವತಿ ಹೋಮ ಮಾಡಿಸ್ತಾ ಇದ್ದೀನಿ ಗುರುಗಳೇ, ನಮ್ಮ ನಮ್ಮ ಮಗ ಚೆನ್ನಾಗಿ ಓದ್ತಾನ ನಮ್ಮ ಅವ್ರು ಅದೇನು ಹೇಳ್ತಾರೆ, ಆಗುತ್ತೆ. ಯಾವತ್ತು ಗುರುಗಳಾಗಲಿ ಮತ್ತು ಡಾಕ್ಟರ್ ಆಗಲಿ ಆಗುತ್ತೆ ಅಂತ ಪಾಸಿಟಿವ್ ಆಗೇ ನುಡಿಬೇಕು ಹೊರತು ನೆಗೆಟಿವ್ ಆಗಿ ನುಡಿದ್ರೆ ತಪ್ಪಾಗುತ್ತೆ, ತಿಳ್ಕೊಳ್ಳಿ. ಇವಾಗ ಭಾಳಷ್ಟು ಜನ ಏನು ಮಾಡ್ತಾರೆ, ಮಕ್ಕಳು ಮುಂದೆನೇ ಕೇಳ್ತಾರೆ, ನಮ್ಮ ಮಗ ಪಾಸ್ ಆಗ್ತಾನ, second P U C exam ಬರ್ತೀನಿ ಪಾಸ್ ಆಗ್ತಾನ. ಅವ್ನು ಪಾಸ್ ಆಗ್ತಾನೆ ಅಂತ ನಾವೇನಾದ್ರು ಹೇಳ್ಬಿಟ್ರೆ, ಓ ಹೆಂಗಿದ್ರು ಪಾಸ್ ಆಗ್ತೀನಿ ಅಂದ್ಬಿಟ್ಟು ಅವನು ಓದಲ್ಲ. ಅಥವಾ ಫೇಲ್ ಆಗ್ತಾನೆ ಅಂತ ಹೇಳ್ಬಿಟ್ರೆ ಏನಾಗುತ್ತೆ, ಓ ಹೆಂಗಿದ್ರು ಫೇಲ್ ಆಗ್ತೀನಲ್ಲ ಬಿಡು, ಯಾಕೆ ಓದಬೇಕು ಅಂತ ಓದ ಓದಲ್ಲ. ಅದಕ್ಕೆ ಕೆಲವೊಂದಾರು ವಿಚಾರಗಳನ್ನು ಮಕ್ಕಳು ಮುಂದೆ ಕೇಳ್ಕೋಬಾರ್ದು. ನೀವೇನಂತ ಈ ಥರ ಸಮಸ್ಯೆ ಆಗಿದೆ, ಅದಕ್ಕೆ ಪರಿಹಾರವೇನು ಅಂತ. ನೀವು ಒಂದು ಒಂದು ಪೂಜೆ ಮಾಡಿದ ತಕ್ಷಣ, ಒಂದು ಯಂತ್ರ ತಗೊಬಿಟ್ಟ ತಕ್ಷಣ ಅದು ಪರಿಹಾರ ಆಗ್ಬಿಡಲ್ಲ, ತಿಳ್ಕೊಬಿಡಿ. ಬಟ್ ಏನಂತಂದರೆ, ಬಟ್ ಕೆಲವೊಂದಾರು ಜನಕ್ಕೆ ನೀವು ಎನ್ ಒಂದು ಯಂತ್ರ ತಗೊಳ್ಳಿ ಅಥವಾ ಏನೋ ಒಂದು ಪೂಜೆ ಮಾಡಿಸಿ, ಒಂದು ಹೋಮ ಮಾಡಿಸಿ, ಬೇಗ ಅವ್ರಿಗೆ ಚೆನ್ನಾಗಾಗ್ಬಿಡುತ್ತೆ. ಕಾರಣ ಏನು ಅಂತಂದರೆ ಅವ್ರಿಗೆ ಕರ್ಮದ ಒಂದು ಶ್ಲೇಷ ಕಡಿಮೆ ಇರುತ್ತೆ, ಗೊತ್ತಾಯ್ತಾ? ಇವಾಗ ಯೋಗ ಮಾಡಿದ ತಕ್ಷಣ ಎಲ್ಲ ಕಾಯಿಲೆಗಳು ಗುಣ ಆಗ್ಬಿಡುತ್ತಾ? ಇವಾಗ ಕ್ಯಾನ್ಸರು, ಇನ್ನೂ ಕೆಟ್ಟ ಕೆಟ್ಟ ಕಾಯಿಲೆಗಳು ಗುಣ ಆಗ್ಬಿಡುತ್ತಾ? ಇಲ್ಲ. ಹಂಗನ್ಬಿಟ್ಟು ಯೋಗ ಮಾಡದೇ ಇದ್ರೆ, ಹಂಗಾರೆ ಯೋಗ ಮಾಡಿದ್ರೆ ಏನಾಗುತ್ತೆ, ಆರೋಗ್ಯ ಬರುತ್ತಾ? ಇನ್ನು ಯಾರೇ ಕೇಳಿ ಪ್ರಪಂಚದಲ್ಲಿ ಯೋಗ ಮಾಡಿದ್ರೆ ಆರೋಗ್ಯ ಬರುತ್ತೆ ಅಂದರೆ ಖಂಡಿತವಾಗ್ಲೂ ಬರುತ್ತೆ. ಹಂಗಾರೆ ತುಂಬ ಕ್ಯಾನ್ಸರ್ ಫೈನಲ್ ಸ್ಟೇಜಲ್ಲಿ ಇರುವಂಥವ್ರನ್ನ ಕ್ಯಾ ಕ್ಯೂರ್ ಮಾಡಿ ಅಂತಂದರೆ ಯೋಗದಲ್ಲಿ ಕಷ್ಟ ಆಗೋದಿಲ್ಲ, ಯಾವುದೇ ಆಗಲಿ. ಬಟ್ ಯೋಗ ಮಾಡೋದ್ರಿಂದ ಏನಾಗುತ್ತೆ, ಮುಂದೆ ಸಮಸ್ಯೆಗಳು ಬರದೇ ಇರೋಂಥ ರೀತಿಯಲ್ಲಿ ತಡಿಬೋದು. ಅದೇ ರೀತಿ ಜ್ಯೋತಿಷ್ಶಾಸ್ತ್ರವನ್ನು ಅಧ್ಯಯನ ಮಾಡಿ ಅಥವಾ ಜ್ಯೋತಿಷಿಗಳ ಹತ್ರ ಹೋಗಿ ನೀವೊಂದು ಪರಿಹಾರವನ್ನು ನೀವು ಕೇಳ್ತಂದರೆ ಮುಂದೆ ಆಗುವಂತಹ ಸಮಸ್ಯೆಗಳನ್ನು ತಡಿಬೋದು ಅಲ್ವಾ? ಇವಾಗ ನಮ್ಮ ಮಗ ಏನಾಗಿದ್ದಾನೆ, ಒಂದು ಫಿಫ್ಟಿ ಪರ್ಸೆಂಟ್ ತೆಗೆದಿದ್ದಾನೆ, ಹೋಗಿ ಕೇಳಿದಾಗ ಮುಂದೆ ಫೇಲ್ ಆಗಬಾರದು, ಆ ರೀತಿ ಒಂದು ಮಾಡ್ಕೋ ಮಾಡ್ಕೊಡು. ಕೆಲವೊಂದಾರು ಜನ ಏನು ಮಾಡ್ತಾರೆ, ಓ ಎಲ್ಲ ಆಗ್ಬಿಡುತ್ತೆ, ಪಾಸಿಟಿವ್ ಆಗಿ ಹೇಳಬೇಕು, ನೆಗೆಟಿವ್ ಆಗಿ ಹೇಳೋ ಹಾಗೆ ಇಲ್ಲ. ನೆಗೆಟಿವ್ ಆಗಿ ಹೇಳ್ತು ಅಂತಂದರೆ ಅವ್ರಿಗೇನಾಗುತ್ತೆ, ಇವಾಗ ನೀವು ಒಂದು ಮನೆ ಕಟ್ಟೋ ಯೋಗ ಇದೆಯಾ ಅಂತ ಕೇಳ್ತಾರೆ. ಬಟ್ ಅಲ್ಲಿ ಜಾತಕದಲ್ಲಿ ಏನಿರುತ್ತೆ, ಮನೆ ಕಟ್ಟೋ ಯೋಗ ಇರಲ್ಲ.
ಅಂತ ಬರುತ್ತೆ. ಮನೆ ಕಟ್ಟೋ ಯೋಗ ಇಲ್ಲ ಅಂದ್ಬಿಟ್ರೆ ಏನಾಗುತ್ತೆ, ಅವ್ನು ದುಡಿಯೋದೇ ಇಲ್ಲ ಕಷ್ಟಪಟ್ಟು, ಅಯ್ಯೋ ಇದನ್ನ ಹೆಂಗಿದ್ರು ಬಿಡು ಅಂತ ಒಂದು ನೆಗೆಟಿವ್ ಫೀಲ್ ಆಗುತ್ತೆ. ಇಲ್ಲ, ಮನೆ ಕಟ್ಟೋ ಯೋಗ ಇದೆ ಅಂತಲೇ ನಾವು ಪಾಸಿಟಿವ್ ಆಗಿ ಹೇಳಬೇಕಾಗತ್ತೆ, ಗೊತ್ತಾಯ್ತಾ? ಅದಕ್ಕೋಸ್ಕರ ಯಾವುದೇ ಆಗಲಿ ಗುರುಗಳಾಗಲಿ ಮತ್ತು ಯಾವುದೇ ಜ್ಯೋತಿಷಿಗಳು ಪಾಸಿಟಿವ್ ಆಗಿ ಹೇಳಿದ್ರೇ ಒಂದು ಒಳ್ಳೆಯದಾಗುತ್ತೆ. ಮತ್ತು ಏನಾದ್ರು ಸಮಸ್ಯೆಗಳಿತ್ತು ಅಂತಂದರೆ ಪರಿಹಾರಗಳನ್ನು ಹೇಳ್ತೇವೆ, ಪರಿಹಾರ ಮಾರ್ಗಗಳು ಅಷ್ಟೇ ಹೊರತು ಫುಲ್ಲು ಕ್ಯೂರ್ ಆಗಿಬಿಡುತ್ತೆ ಅಂತ ಅನ್ನುವಂಥದ್ದು ಅದು ದೇವ್ರಿಗೆ ಬಿಟ್ಟಿದ್ದು. ಯಾಕಂದರೆ ನಾವು ಯಾರು ದೇವ್ರುಗಳೆಲ್ಲ ನಾವು ಪ್ರಪಂಚದಲ್ಲಿ ಎಲ್ಲಾನು ಸಮಸ್ಯೆಗಳನ್ನು ಗುಣ ಮಾಡಿಬಿಡ್ತೀವಿ, ಕ್ಯೂರ್ ಮಾಡಿಬಿಡ್ತೀವಿ ಅಂತ ಹೇಳೋದಕ್ಕಾಗ. ಇವಾಗ ಡಾಕ್ಟರ್ ಹತ್ರ ಹೋಗ್ತೀರಾ, ಡಾಕ್ಟ್ರಿಗೆ ಒಂದು ಕೋಟಿ ಕೊಡ್ತೀನಿ, ಪೇಷಂಟ್ನ ಬದುಕಿಸ್ಬಿಡಿ, ಒಂದು ಆಕ್ಸಿಡೆಂಟ್ ಆಗಿ ಕೈ ಕಾಲು ಎಲ್ಲ ಮುರಿದೋಗ್ಬಿಟ್ಟಿದೆ, ಹಾಂ ಹೊಟ್ಟೆ ಮೇಲೆ ಕಾರ್ಯ ಹರ್ಕೊಂಡು ಹೋಗ್ಬಿಟ್ಟಿದೆ, ಈಗ ಸಾಯಿದ್ದವನು ಬದುಕ್ತವನೋ ಇವಾಗ ಆ ಸ್ಟೇಜಲ್ಲಿದ್ದಾನೆ, ಒಂದು ಕೋಟಿ ಕೊಡ್ತೀನಿ ನೀವು ಬದುಕಿಸ್ಬಿಡಿ ಅಂದರೆ ಡಾಕ್ಟ್ರು ಬದುಕಿಸ್ತಾರ? ಏನು ಮಾಡ್ತಾರೆ ನೋಡಪ್ಪ, ನಾವು ಮಾಡೋವಂಥ ಕರ್ತವ್ಯ ಮಾಡ್ತೀವಿ, ಮಿಕ್ಕಿದ್ದು ದೇವ್ರಿಗೆ ಬಿಟ್ಟಿದ್ದು ಅಂತ ಹೇಳ್ತಾರೆ. ಅದೇ ರೀತಿ ನೀವು ಜ್ಯೋತಿಷಿಗಳ ಹತ್ರ ಹೋದ ತಕ್ಷಣ, ಆಮೇಲೆ ನೀವು ದೇವಸ್ಥಾನಕ್ಕೆ ಹೋಗ್ಬಿಡ್ತೀರ, ಜ್ಯೋತಿಷಿಗಳಾಗಲಿ ಯಾರೇ ಆಗಲಿ ಒಂದು ಸಜೆಸ್ಟ್ ಮಾಡ್ತಾರೆ, ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಗೆ ಹೋದ ತಕ್ಷಣ ಎಲ್ಲ ಪರಿಹಾರ ಆಗ್ಬಿಡುತ್ತಾ? ಇಲ್ಲ, ಅದು ಅವರ ಕರ್ಮ ಕಳೆಯುತ್ತೆ. ನಿಮಗೆ ನೂರು ಪರ್ಸೆಂಟ್ ಕರ್ಮ ಐತೆ, ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಕರ್ಮ ಕಳೀತಾ ಹೋಗುತ್ತೆ. ಹಂಗನ್ಬಿಟ್ಟು ನೀವು ಒಂದು ಯಾವುದೇ ಒಂದು ದೇವಸ್ಥಾನದ ಮುಂದೆ ಕೂ ಒಂದು ನೂರು ಜನ ಇಂಟರ್ವ್ಯೂ ಮಾಡಿ, ನಿಮ್ಗೆ ಏನಾದ್ರು ಒಳ್ಳೇದಾಗಿದೆಯಾ ಅಂದರೆ ಖಂಡಿತವಾಗ್ಲೂ ಒಳ್ಳೇದಾಗಿದೆ, ಈ ದೇವರಿಂದನೇ ನಾನು ಇಷ್ಟೊಂದು ಬೆಳೆದಿರೋದು, ಈ ದೇವಸ್ಥಾನಕ್ಕೆ ಬಂದು ಹೋಗಿದ್ದರಿಂದ ತುಂಬ ಚೆನ್ನಾಗಿದೆ ಅಂತ ಹೇಳೇ ಹೇಳ್ತಾರೆ. ಅದಕ್ಕೋಸ್ಕರ ಯಾವುದೇ ಆಗಲಿ ತಕ್ಷಣಕ್ಕೆ ಆಗ್ಬಿಡೋದಿಲ್ಲ, ತಿಳ್ಕೊಬಿಡಿ, ಗೊತ್ತಾಯ್ತಲ್ಲ? ನಾವು ಏನು ಅಂತಂದರೆ ನೀವೆಲ್ಲವೂ ಅಷ್ಟೇ. ಕೆಲವೊಂದಾರು ಜನ ಬಂದಿರ್ಕೊಡು, ನಮಗೇನು ಇಲ್ಲ ಸಮಸ್ಯೆ ಬಗೆಹರಿಯೋದು ತುಂಬ ಕಷ್ಟ ಇದೆ, ಆಗಲ್ಲ ಅಂದರೆ, ಅಯ್ಯೋ ನೀವೇನಾದ್ರು ಮಾಡಿ ಹಾಂ ನಮಗೆ ಸಮಸ್ಯೆಗಳು ಬಗೆಹರಿಲೇಬೇಕು ಅಂತಂದಾಗ ನಾವೇನು ಮಾಡ್ತೀವಿ, ನಮಗೆ ಒಂದು ಪೂಜೆ ಪುನಸ್ಕಾರ ಹೋಮ ಹವನಾದಿಗಳು ಯಾವುದೇ ರೀತಿ ಇದೆ ಅಂತ ಅದನ್ನೆಲ್ಲ ಹೇಳ್ತೀವಿ. ಅವ್ರು ಅವ್ರು ಅಷ್ಟೊಂದು ಬಲವಂತ ಮಾಡ್ತಾರೆ, ಅದನ್ನ ಹೋಗಿ ನಾವೇನು ಮಾಡ್ತೀವಿ ಅದು ಮಾಡ್ತೀವಿ, ಅದು ಬಿಟ್ಟಿದೆ. ಯಾಕಂದರೆ ನಾವು ದೇವ್ರಿಗೆ ಒಂದು ಪೂಜೆ ಪುನಸ್ಕಾರ ನಾವೇನು ಮಾಡ್ತೀವಿ, ಅದು ದೇವ್ರಿಗೆ ಅರ್ಪಣೆ ಮಾಡ್ತೀವಿ, ಭಕ್ತಿಯಿಂದ ಕೇಳ್ಕೊತೀವಿ, ನಾವೆಲ್ಲರೂ ಸೇರಿ ಕೇಳ್ಕೊತೀವಿ. ಮಿಕ್ಕಿ ನಾವು ಒಂದು ಇನ್ಫ್ಲೂಯೆನ್ಸ್ ಮಾಡ್ದಂಗೆ ದೇವ್ರಿಗೆ, ಭಗವಂತನಿಗೆ ಆ ಒಂದು ಸಮಸ್ಯೆ ಬಗೆಹರಿತು ಅಂತ ಬಗೆ ಬಗೆಹರಿತು ಬಿಟ್ಟಿದ್ದು ದೇವ್ರಿಗೆ ಬಿಟ್ಟಿದ್ದು ಅಂತ ಹೇಳು. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಂಡು ಒಂದು ಸಣ್ಣ ವಿರಾಮದ ನಂತರ. ಜೈ ಭಗವಾನ್. ಮತ್ತೊಮ್ಮೆ ವೀಕ್ಷಕರಿಗೆ ಸ್ವಾಗತ. ನಾನು ಆಗಲೇ ಹೇಳ್ತಾ ಇದ್ದೆ, ಯಾವುದೇ ಆಗಲಿ ಇಡೀ ಪ್ರಪಂಚದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆ್ಯಕ್ಯುರೇಟ್ ಅನ್ನುವಂಥದ್ದು ಇಲ್ಲವೇ ಇಲ್ಲ, ತಿಳ್ಕೊಬಿಡಿ. ಯಾವುದೇ ವಿದ್ಯೆ ಆಗಲಿ ಅದು ಅವ್ರವ್ರ ಮೇಲೆ ಡಿಪೆಂಡ್. ಇವಾಗ ನಾವು ಒಂದು ಒಂದು ಸ್ಕೂಲ್ಗೆ ಹೋಗ್ತೀರಾ, ಏ ರೀ ನಾನು ಎರಡು ಲಕ್ಷ ರೂಪಾಯಿ ನಾನು ಡೊನೇಷನ್ ಕಟ್ಬಿಟ್ಟಿದ್ದೀನಿ, ನನ್ನ ಮಗ ಫೇಲ್ ಆಗಿದ್ದಾನೆ ಅಂತ ಅಂದ್ಬಿಟ್ಟು ನೀವು ಟೀಚರ್ನ ಬೈದರೆ ಅವ್ರು ಹೇಳ್ತಾರೆ, ನೋಡಪ್ಪ ನನ್ನ ಕ್ಲಾಸಲ್ಲಿ ನಲ್ವತ್ತು ಜನ ಇದ್ದಾರೆ, ನಲ್ವತ್ತು ಜನದಲ್ಲಿ ಮೂವತ್ತು ಜನ ಪಾಸ್ ಆಗಿದ್ದಾರೆ, ಹತ್ತು ಜನ ಫೇಲ್ ಆಗಿದ್ದಾರೆ, ಒಬ್ಬ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ, ಒಬ್ಬ ಸೆಕೆಂಡ್ ರ್ಯಾಂಕ್ ಬಂದಿದ್ದಾನೆ.
ಇನ್ನು ಕೆಲವರು ಫಸ್ಟ್ ಕ್ಲಾಸ್ ಬಂದಿದ್ದಾರೆ, ಇನ್ನು ಕೆಲವರು ಡಿಸ್ಟಿಂಕ್ಷನ್ ತೊಗೊಂಡಿದ್ದಾರೆ, ಇನ್ನು ಕೆಲವರು ಫೇಲ್ ಆಗಿದ್ದಾರೆ. ಅವ್ರಿಗೆಲ್ಲ ಸಪ್ರೇಟ್ ಸಪ್ರೇಟಾಗಿ ನಾನು ಪೂಜೆ ನಾನು ಪಾಠ ಮಾಡೋದನ್ನ ಇಲ್ಲ, ನಾನು ಮಾಡಿರುವಂಥದ್ದು ಪ್ರಾಮಾಣಿಕವಾಗಿ ನಾನು ಮಾಡಿದ್ದೀನಿ. ಅವ್ರು ಓದಲಿಲ್ಲ, ಏನಕ್ಕೆ ಓದಲಿಲ್ಲ? ಹುಡುಗನ ಕಣ್ಣು ಕೈ ಕಾಲು ಎಲ್ಲ ಚೆನ್ನಾಗಿ ಎಲ್ಲ ಚೆನ್ನಾಗಿದೆ, ಯಾಕೆ ಓದಲಿಲ್ಲ? ಅದು ಕರ್ಮ ಅಂತ ಹೇಳ್ತೀವಿ, ಕರ್ಮ ಥಿಯರಿ ಅಂತ ಹೇಳ್ತೀವಿ. ಹಂಗನ್ಬಿಟ್ಟು ನಾವು ಡೊನೇಷನ್ ಕಟ್ಬಿಟ್ಟಿದ್ದೀವಿ, ನಮ್ಮ ಮಗ ಫೇಲ್ ಆಗಿಬಿಟ್ಟಿದ್ದಾನೆ ಅಂತ ಅಂದ್ಬಿಟ್ಟು ನೀವು ಟೀಚರ್ ಮೇಲಾಗಲಿ ಅಥವಾ ಸ್ಕೂಲ್ ಮೇಲಾಗಲಿ ನೀವು ಹೇಳ್ತು ಅಂತಂದರೆ ಅದು ಅರ್ಥಹೀನ. ನಾವು ಮಾಡುವಂಥ ಒಂದು ಪ್ರಯತ್ನ ನಾವು ಮಾಡಬೇಕು. ಇವಾಗ ದೇವಸ್ಥಾನಕ್ಕೆ ಹೋದ ತಕ್ಷಣ ದೇವಸ್ಥಾನಕ್ಕೇನು ನಮ್ಮ ಕರ್ಮಗಳನ್ನು ಕಳೆಯೋದು, ಜಪ ಮಾಡ್ತೀವಿ, ಒಂದು ಇದು ಮಾಡ್ತೀವಿ. ಇವಾಗ ನಾನು ಸಣ್ಣ ಒಂದು ನೂರು ಕೆ ಜಿ ಇರ್ತಾನೆ, ಸಣ್ಣ ಆಗ್ಬಿಡ್ಬೇಕು ಅಂದ್ಬಿಟ್ಟು ಒಂದೇ ಸರಿ ಮಾಡಿಬಿಟ್ರೆ, ಒಂದೇ ದಿನ ಎಲ್ಲ ಎಕ್ಸಸೈಸ್ ಮಾಡಿಬಿಟ್ರೆ ಅವನೇನು ಮಾಡ್ತಾನೆ, ಇನ್ನಷ್ಟು ಅವನಿಗೆ ಆರೋಗ್ಯ ಕೆಡುತ್ತೆ. ನಿಧಾನಕ್ಕೆ ಸ್ವಲ್ಪ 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 ಮಾಡಬೇಕು. ಅದನ್ನು ಯಾರೇ ಆಗಲಿ ಗುರುಗಳಾದಂಥವ್ರು ಪಾಸಿಟಿವ್ ಆಗಿ ಹೇಳ್ತಾರೆ. ಹಂಗಂತಂದ್ಬಿಟ್ಟು ಗುರುಗಳೇ ನೀವು ಹೇಳಿದ್ರಿ, ಪೂಜೆ ಮಾಡಿಸಿದ್ವಿ, ಹೋಮ ಮಾಡಿದ್ವಿ, ಇಂಥ ಕ್ಷೇತ್ರಕ್ಕೆ ಹೋಗಿ ಬಂದಿದ್ವಿ, ಹಾಂ ಅಷ್ಟು ದೂರ ಹೋಗಿ ನಾವೆಲ್ಲ ಪರಿಹಾರ ಮಾಡ್ಕೊಂಡು ಬಂದ್ವಿ, ಪರಿಹಾರನೇ ನಂಗೇನು ರಿಸಲ್ಟ್ ಸಿಕ್ಕಿಲ್ಲ ಅಂತಂದರೆ ಅದು ನಿಮ್ಮ ನಾವು ಮಾರ್ಗದರ್ಶನ ಮಾಡಿರ್ತೀವಿ. ಅದಕ್ಕೆ ನೀವೇನು ಹೋಗಿರ್ತೀರ, ದುಡ್ಡು ಖರ್ಚು ಮಾಡಿಕೊಂಡು ನೀವೆಲ್ಲೋ ಬದ್ರಿಗೋ ಕೇದಾರ್ನಾಥ್ಗೋ ಎಲ್ಲೋ ಹೋಗಿ ಕಷ್ಟಪಟ್ಟು ಬಂದಿರ್ತೀರ ಅಲ್ವಾ. ಆ ಅದಾಗಲಿಲ್ಲ ಅಂದ ತಕ್ಷಣ ನೀವು ಬೇರೆಯವ್ರ ಮೇಲೆ ಅಥವಾ ಗುರುಗಳ ಮೇಲೆ ದೂಷಣೆ ಮಾಡೋಂಥದ್ದು ಸರಿಯಲ್ಲ. ಇದು ಕೇವಲ ಜ್ಯೋತಿಷ್ಶಾಸ್ತ್ರ ಕೇವಲ ಮಾರ್ಗದರ್ಶನ ಹೊರತು ಪರಿಹಾರವಲ್ಲ, ತಿಳ್ಕೊಬಿಡಿ. ಬಟ್ ಗುರುಗಳೇ ಕೇದಾರ್ಗೆ ಹೋಗ್ತೀವಿ ನೀವು ಹೇಳ್ದಂಗೆ, ಅಥವಾ ಬದ್ರಿಗೆ ಹೋಗ್ತೀವಿ, ಅದರಿಂದ ನಮಗೆ ಸಮಸ್ಯೆಗಳು ಗುಣ ಆಗುತ್ತಾ ಅಂತ ಅಂತ ಕೇಳಿದಾಗ ಏನ ಏನನ್ಬೇಕು, ಎಂಥವ್ರಾದರೂ ಗುಣ ಆಗುತ್ತೆ, ಒಳ್ಳೇದಾಗುತ್ತೆ, ಹೋಗ್ಬಿಟ್ಟು ಬನ್ನಿ. ಗುಣ ಆಗಲ್ಲ ಅಂತ ಹೇಳ್ಬಿಟ್ಟು ನೆಗೆಟಿವ್ ಆಗಿ ಹೇಳಿದ್ರೆ ಅಲ್ಲಿ ಎಂಥ ಪರಿಹಾರ ಇದ್ರೂ ಕೂಡ ಗುಣ ಆಗಲ್ಲ. ನೀವು ಒಂದು ಹಾಸ್ಪಿಟ್ಲಿಗೆ ಹೋಗ್ತೀರಾ ನೀವು, ನೋಡಿ ಯಾವ್ದು ಎಲ್ಲವೂ ಕೂಡ ಮನುಷ್ಯ ಮನು ಮನುಷ್ಯನ ಒಂದು ಮೆದುಳು ಮೇಲಿದೆ, ಮನಸ್ಸಿನ ಮೇಲಿದೆ ಅಂತ ಹೇಳಿ. ಏ ಒಂದು ಒಳ್ಳೆ ಡಾಕ್ಟ್ರು ಬಂದಿದ್ದಾರೆ ಕಣೋ ಫಾರಿನಿಂದ, ಹೋಗಿ ತೋರಿಸ್ಕೊಳ್ಳೋಣ ಬಾ, ನಿನ್ನ ಕಾಯಿಲೆ ಗುಣ ಆಗುತ್ತೆ ಅಂತ ಒಬ್ಬ ಸ್ನೇಹಿತ ಹೇಳ್ತಾನೆ. ನೀನು ಹೊರಡು ಹೊರಡುವಂಥ ಟೈಮಲ್ಲಿ ದಾರಿಲಿ ಅರ್ಧ ದಾರಿಲಿ ಒಬ್ಬ ಇನ್ನೊಬ್ಬ ಸ್ನೇಹಿತ ಸಿಗ್ತಾನೆ. ನಿಜವಾಗ್ಲೂ ಒಳ್ಳೆ ಡಾಕ್ಟ್ರು ಇರ್ಬೋದು. ಇನ್ನೊಬ್ಬ ಒಂದು ಎಲ್ಲಿ ಹೋಗ್ತಾ ಇದ್ದೀರಾ, ಇದೇ ಥರ ಹುಷಾರಿಲ್ಲ, ಡಾಕ್ಟ್ರು ಬಂದಿದ್ದಾರಂತೆ, ನಾನು ತೋರ್ಸೋಕೆ ಹೋಗ್ತಾ ಇದ್ದೀನಿ ಅಂತಂದಾಗ ಇನ್ನೊಬ್ಬ ಸ್ನೇಹಿತ ಹೇಳ್ತಾನೆ, ಏ ಆ ಡಾಕ್ಟ್ರಾ, ನೀನು ಹೋಗ್ಬೇಡಪ್ಪ, ನೀನು ಇನ್ನು ಎಷ್ಟು ಎಷ್ಟು ಒಂದು ಹತ್ತು ಸರಿ ತೋರಿಸಿದ್ವಿ ನಾವು, ಏನು ಗುಣನೇ ಆಗಿಲ್ಲ, ಇಂಜೆಕ್ಷನ್ ಕೊಟ್ಟು ಇನ್ನಷ್ಟು ಪ್ರಾಬ್ಲಮ್ ಜಾಸ್ತಿ ಆಯಿತು ಹೊರತು ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂತ ಒಂದು ತಲೆಯಲ್ಲಿ ಹುಳ ಬಿಟ್ಬಿಟ್ಟಿರ್ತಾನೆ. ಇವ್ರೇನು ಮಾಡ್ತಾರೆ ಅಲ್ಲಿ ಅಷ್ಟೇ, ಅಲ್ಲಿಗೆ ಏನಾಗುತ್ತೆ, ನೆಗೆಟಿವ್ ಇಡೀ ಬಾಡಿ ಫುಲ್ಲು ಸರ್ಕ್ಯುಲೇಟ್ ಆಗಿರುತ್ತೆ. ಆ ಹೋಗಿ ಆ ಡಾಕ್ಟರ್ ಹತ್ರ ಹೋಗಿ ಮತ್ತೆ ಫೀಸ್ ಕೊಟ್ಟು ಇಂಜೆಕ್ಷನ್ ಕೊಟ್ಟು ಎಲ್ಲ ತಗೊಂಡ್ರು ಕೂಡ ಈ ಮನಸ್ಸಲ್ಲಿ ಏನಿರುತ್ತೆ, ಆಗಲ್ಲ ಅವ್ನು ಹೇಳ್ಬಿಟ್ಟಿದ್ದಾನೆ ಅಂತ ಅದೇ ಕೂತಿರುತ್ತೆ. ಅವ್ರ ಅಮೃತ ಕೊಟ್ಟರು ಇವ್ರಿಗೆ ಕಾಯಿಲೆ ಗುಣ ಆಗಲ್ಲ.
ಏನೋ ಮಾಡ್ಬಿಟ್ಟು ನೀವು ಸರಿಯಾಗಿ, ನೀವು ಡಾಕ್ಟ್ರೇ ಅಲ್ಲ, ನೀವು ನೀವು ಸರಿಯೇ ಇಲ್ಲ, ನೀವು ಹ್ಞೂ ಅಷ್ಟೊಂದು ದುಡ್ಕೊಂಡು ನೀವು ಹೇಳಿದೆಲ್ಲ ಆಪ್ರೇಷನ್ ಎಲ್ಲ ಮಾಡಿ, ನೀವು ಹೇಳಿದೆಲ್ಲ ಮೆಡಿಸಿನ್ ಎಲ್ಲ ತೊಗೊಂಡ್ವಿ, ಗುಣನೇ ಆಗಲಿಲ್ಲ ಅಂತ ಡಾಕ್ಟ್ರನ್ನ ಬೈಯುವಂಥ ಅವಶ್ಯಕತೆ ಇಲ್ಲ. ಯಾವುದೇ ಆಗಲಿ ನೀವು ನಂಬಿಕೆ ಇಟ್ಕೊಂಡು ನೀವು ಕೆಲಸ ಕಾರ್ಯಗಳನ್ನ ಮಾಡಿ, ಜ್ಯೋತಿಷಾಸ್ತ್ರವನ್ನು ಅಧ್ಯಯನ ಮಾಡಿ, ಅಥವಾ ಗುರುಗಳ ಮಾರ್ಗದರ್ಶನ ತಗೊಳ್ಳಿ. ನಿಮ್ಗೆ ಇಷ್ಟ ಆಯಿತಾ ಮಾಡಿ, ಇಲ್ದರೆ ಬಿಟ್ಬಿಡಿ. ಯಾರೂ ಬಲವಂತ ಮಾಡಲ್ಲ. ಇವಾಗ ಯಾವುದೋ ಒಂದು ಪ್ರಾಬ್ಲಮ್ ಇರುತ್ತೆ, ಒಂದು ಆರೋಗ್ಯದ ಸಮಸ್ಯೆ, ಧನ್ವಂತರಿ ಹೋಮ ಮಾಡಿಸಿ ಅಂತ ಹೇಳ್ತಾರೆ, ನೂರಾರು ಗಿಡಮೂಲಿಕೆಗಳನ್ನು ಹಾಕ್ತಾರೆ. ನಿಮ್ಗೆ ಇಷ್ಟ ಇತ್ತಾ ಮಾಡಿಸಿ, ಇಲ್ಲ ಅಂತಂದರೆ ಬಿಟ್ಬಿಡಿ. ಅವರು ಹೇಳುವಂಥದ್ದು ಮಾರ್ಗದರ್ಶನ ಮಾಡ್ತಾರೆ. ಹಂಗನ್ಬಿಟ್ಟು ಹೋಮ ಮಾಡಿಸಿದ ತಕ್ಷಣ ಗುಣ ಆಗೇ ಹೋಯ್ತಾ, ನಂಗೆ ಕ್ಯಾನ್ಸರ್ ಕ್ಯೂರ್ ಆಗೇ ಹೋಯ್ತಾ, ಹಾಂ ನಂಗೆ ಆಪ್ರೇಷನ್ನು ಆಗಿದ್ದು ಹಾರ್ಟ್ ಪ್ರಾಬ್ಲಮ್ ಸರಿ ಹೋಗೋಯ್ತಾ, ಅದು ನೀವು ಏನು ಮಾಡ್ತೀರ. ನಾವೆಲ್ಲ ಈ ಹೋಮ ಹವನಾದಿಗಳು ದೇವರಿಗೆ ಒಂದು ಮೆಸೇಜನ್ನು, ಅಂದರೆ ದೇವರಿಗೆ ಒಂದು ಹತ್ರ ಆಗೋದಕ್ಕೆ ಮಾಡುವಂಥ ಒಂದು ತಂತ್ರಗಳು ಇವೆಲ್ಲ ಅಲ್ವಾ. ಅದು ನಾವು ಪ್ರಾಮಾಣಿಕವಾಗಿ ಮಾಡಿರ್ತಾರೆ, ಗುರುಗಳು ಮಾಡಿರ್ತಾರೆ, ಅಥವಾ ಪುರೋಹಿತರು ಮಾಡಿರ್ತಾರೆ, ಅಥವಾ ಜ್ಯೋತಿಷಿಗಳ ಮಾರ್ಗದರ್ಶನ ನೋಡಿ. ಮಿಕ್ಕಿದವರ ಕರ್ಮಾನುಸಾರ ಹೋಗುತ್ತೆ. ಅವ್ರ ಕರ್ಮ ಕಳೆದಿದ್ರೆ ಹೋಮ ಮಾಡಿದ ನೆಕ್ಸ್ಟ್ ಡೇನೇ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇಲ್ಲ ಅಂದರೆ ಒಂದಲ್ಲ ಹತ್ತು ವರ್ಷ ಆದರೂ ಸಾಲ್ವ್ ಆಗಲ್ಲ. ಬಟ್ ಜ್ಯೋತಿಷಿಗಳಾಗಲಿ ಪುರೋಹಿತರು ಏನು ಹೇಳ್ತಾರೆ, ಗುಣ ಆಗುತ್ತಾ ಒಳ್ಳೇದಾಗುತ್ತಾ ಅಂದರೆ ಪಾಸಿಟಿವ್ ಆಗಿ ಹೇಳ್ಬೇಕು. ನೆಗೆಟಿವ್ ಅಂತ ಹೇಳ್ತು ಅಂತಂದರೆ ಪಾಸಿಟಿವ್ ಆಗ್ತಾ ಇರುತ್ತೆ. ಪೂಜೆ ಪುನಸ್ಕಾರ ಮಂತ್ರಗಳು ಹೇಳಿ ಅಕಸ್ಮಾತ್ ಏ ಇಲ್ಲ ಆಗಲ್ಲ ಅಂತ ಅಂದ್ಬಿಟ್ರೆ ಏನಾಗುತ್ತೆ, ನೆಗೆಟಿವ್ ಆಗಿ ಆ ಪೂಜೆ ಪುನಸ್ಕಾರ ಹಾಳಾಗ್ಬಿಡುತ್ತೆ. ಮತ್ತು ನಿಮ್ಮ ಕಾಯಿಲೆ ಗುಣ ಆಯಿತು, ಸಮಸ್ಯೆ ಗುಣ ಆಗ್ತಾಯಿದ್ರು ಕೂಡ ನಿಮಗೆ ಪ್ರಾಬ್ಲಮ್ಮು ಸಾಲ್ವ್ ಆಗಲ್ಲ. ಸಾಲ್ವ್ ಆಗಿದ್ರೂ ಕೂಡ ನಿಮಗೆ ಸಾಲ್ವೇಷನ್ನು ಆಗೋದು. ಅಯ್ಯೋ ಅಷ್ಟೊಂದು ದುಡ್ಡು ಖರ್ಚು ಮಾಡಿದ್ವಿ, ಅಷ್ಟು ದೂರ ಹೋಗ್ಬಿಟ್ಟು ಬಂದ್ವಿ ಅಂತಂದರೆ ದುಡ್ಡಿಗೂ ದೇವ್ರ ಪ್ರಾರ್ಥನೆಗೂ ಸಂಬಂಧ ಇಲ್ಲ, ತಿಳ್ಕೊಬಿಡಿ. ಮತ್ತು ನಿಮ್ಮ ಕಾಯಿಲೆಗೂ ಡಾಕ್ಟ್ರಿಗೂ ಸಂಬಂಧ. ಅವ್ರು ಏನು ಮಾಡ್ತಾರೆ, ಇಂಜೆಕ್ಷನ್ ಕೊಡ್ತಾರೆ, ಮಾತ್ರೆ ಬರ್ಕೊಡ್ತಾರೆ. ಕಾಯಿಲೆ ಗುಣ ಆಗಲೇಬೇಕು ಅಂತ ಏನಿದೆ, ಒಂದು ಇಂಜೆಕ್ಷನ್ ಮೂರು ಸಾವಿರ ರೂಪಾಯಿ ಇಂಜೆಕ್ಷನ್ ಕೊಟ್ಟರು ಮೊನ್ನೆ ಅವ್ರಿಗೇನೋ ಒಂದು ಚರ್ಮ ಕಾಯಿಲೆ, ಏನು ಗುಣ ಆಗಲೇ ಇಲ್ಲ. ಬಟ್ ಇನ್ನೊಬ್ರಿಗೆ ಅದೇ ಇಂಜೆಕ್ಷನ್ ಕೊಟ್ಟು ಗುಣ ಆಯಿತು, ಸ್ಕಿನ್ ಡಿಸೀಸ್ ಪ್ರಾಬ್ಲಮ್ ಆಯಿತು. ಅದೇ ಡಾಕ್ಟ್ರು ಅದೇ ಇಂಜೆಕ್ಷನ್. ಇದಕ್ಕೆ ಕಾರಣ ಏನು? ಅವರು ತಿನ್ನುವಂಥ ಆಹಾರ ಪದ್ಧತಿ, ಅವರು ಇರುವಂಥ ಜಾಗ, ಅವ್ರೇನು ಇದ್ದಾರೆ ಗುಣ ಆಗದಿದ್ದವರು ಯಾವುದೋ ಒಂದು ಏರಿಯಾ ಪಕ್ಕದಲ್ಲಿ ಸಿಕ್ಕಾಪಟ್ಟೆ ಮೋರಿ ಇದೆ, ಅವ್ರ ಮನೆಯೆಲ್ಲ ಗಲೀಜು ಗಲೀಜಾಗಿ ಇಟ್ಕೊಂಡಿದ್ದಾರೆ. ಡಾಕ್ಟ್ರನ್ನ ದೂಷಣೆ ಮಾಡಿದ್ರೆ ನಾವು ಮೂರು ಸಾವಿರ ರೂಪಾಯಿ ಕೊಟ್ಬಿಟ್ಟು ಇಂಜೆಕ್ಷನ್ ಕೊಡಿಸ್ಕೊಂಡ್ರೆ ಗುಣ ಆಗಿಲ್ಲ ಅಂತಂದರೆ ಅದು ಅವರವರು ಕರ್ಮಾನುಸಾರ. ಇದ್ರ ಬಗ್ಗೆ ತುಂಬ ಮಾತಾಡೋದಿದೆ. ಅದಕ್ಕೋಸ್ಕರ ನೀವೇನಂತಂದರೆ ನಿಮ್ಮ ಒಂದು ಕರ್ಮಾನುಸಾರ ಅದು ನಿಮ್ಮ ಪರಿಹಾರ ಆಗಬೇಕು ಹೊರತು ನೀವು ಪೂಜೆ ಮಾಡಿದ ತಕ್ಷಣ ಗುಣ ಆಗಲಿಲ್ಲ ಅಥವಾ ದೇವ ದೇವಸ್ಥಾನಕ್ಕೆ ಹೋದೆ ಗುಣ ಆಗಲಿಲ್ಲ ಅನ್ನುವಂಥ ದೂಷಣೆ ಮಾಡ್ತು ಅಂತಂದರೆ ನಿಮಗೆ ತೊಂದರೆ. ನೀವು ತಿಳ್ಕೊಂಡು ನಿಮ್ಗೆ ಇಷ್ಟ ಇತ್ತಾ ಮಾಡಿ ಮಾಡಿ ದೇವ ತಕ್ಷಣ ದೇವ್ರ ದರ್ಶನ ಮಾಡಿ, ಇಷ್ಟ ಇತ್ತಾ ಪೂಜೆ ಮಾಡಿ, ಇಷ್ಟ ಇತ್ತಾ ವ್ರತ ಮಾಡಿ, ಇಷ್ಟ ಇತ್ತಾ ಯಂತ್ರ ತೊಗೊಳ್ಳಿ, ಇಷ್ಟ ಇತ್ತಾ ನೀವು ಹರಳು ಏನೋ ಒಂದು ಸಜೆಸ್ಟ್ ಮಾಡಿ, ಇಲ್ಲ ಅಂದರೆ ಬಿಟ್ಬಿಡಿ. ಅದನ್ನು ಬಿಟ್ಟು ನೀವೆಲ್ಲ ಮಾಡಿದ್ವಿ ಏನು ಪ್ರಯೋಜನ ಆಗಲ್ಲ ಅಂತ ದೂಷಣೆ ಮಾಡಿಲ್ಲ. ಅದು ಈ ಕೇವಲ ಜ್ಯೋತಿಷ್ಯ ಕೇವಲ ಮಾರ್ಗದರ್ಶನ ಹೊರತು ಪರಿಹಾರವಲ್ಲ. ಅದು ಅವ್ರವ್ರ ಕರ್ಮಾನುಸಾರ ಬಿಟ್ಟಿರೋದೇ ಹೊರತು ನೀವು ಯಾರನ್ನೂ ಕೂಡ ದೂಷಣೆ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ನೀವು ತಿಳ್ಕೊಬೇಕು, ನೀವು ಅಧ್ಯಯನ ಮಾಡಬೇಕು, ಯಾರು ಸರಿ ಯಾರು ಕರೆಕ್ಟು, ಎಲ್ಲೋದ್ರೆ ಪರ ಸ್ವಲ್ಪ ಒಂಚೂರು ಪರಿಜ್ಞಾನ ಇಟ್ಕೊಂಡು ನಾವು ಮುಂದುವರ್ತು ಅಂತಂದರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.